ಉಚ್ಚಾಟನೆ ಖಚಿತಾ ಇದು ಪೇಮೆಂಟ್ ಆಗುತ್ತೆ ನಿಮ್ ಚಾನಲ್ ಇನ್ ಮ್ಯಾಗ ಹೇಳಿ ಹದಿನೈದು ವರ್ಷದ ಇದು ನಡೆದಿದೆ ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ ಒಂದ್ ತಾಸದ ಎಪಿಸೋಡ್ ಮಾಡಿ ಮುಂಜಾನೆ ಕೆಲವೊಂದು ಟಿವಿ ಹೊಡೀಲಕ್ ಆತರ ಎತ್ನಾಳ್ ಉಚ್ಚಾಟನೆ ಖಚಿತ ಅವ್ರು ಯಾಕೆ ಹೊಡ್ಲಾಕತ್ತ ನನಗೂ ಈ ರಾಜ್ಯದ ಜನರು ಗೊತ್ತಿ ನೀವು ಬಾಳ ಅತಿ ಓರಾಗ್ ಯಾವ್ದಾರ ಹೇಳಕ್ ಆತರ ಅಂದ್ರ ಜನ ಗೊತ್ತಾಗ ಇದು ಪೇಮೆಂಟ್ ಆಗುತ್ತೆ ಅದನ್ನ ನೀವು ಸುಧಾರಣೆ ಮಾಡ್ಕೊಡ್ತೀವಿ

ಬಿಡ್ರಿ ಬರಬೇಡಪ್ಪ ಅಲರ್ಜಿ ಹದಿನೈದು ವರ್ಷಗಳಿಂದ ರಾಜ್ಯದಲ್ಲಿ ಎತ್ನವ್ರೆ ಎತ್ನವ್ರೋಟಿಸ್ ಕೇಳದ್ ಸರ್ ನಾವು ಅದನ್ನ ಇವತ್ತು ನೀವು ಇನ್ ಮ್ಯಾಗ್ರ ನಿನ್ನೆ ರಾತ್ರಿ ಹೊಡಿಲಕ್ಕೀರಿ ನೀನ್ ನಿಮ್ ಚಾನಲ್ ಇನ್ ಮ್ಯಾಗ್ರ ಹದಿನೈದು ವರ್ಷದ ಇದು ನಡೆದಿದೆ ಯಾಕೆ ಉಚ್ಚಾಟನೆ ಆಗ್ತಾ ಇಲ್ಲ ಒಂದು ತಾಸದ ಎಪಿಸೋಡ್ ಮಾತ್ರ ಟೀಮ್ ಬೇರೆ ಬೇರೆ ವಿಮಾನದಾಗ ಹೋಗ್ತೀವಿ ಮತ್ತೆ ಬೇರೆ ಬೇರೆ ವಿಮಾನದಲ್ಲಿ ಹೊರಟೀಮ್ ನಲ್ಲಿ ಒಡಕು ಬಂದಿತ್ತ ಮತ್ ನಾಡಿಗೆ ಬಂದ್ರಿ ಬೇರೆ ಬೇರೆ ನಾವು ಅವ್ರಿಗೆ ಬೆಂಗಳೂರಿನಿಂದ ಬರೋರ್ ಅದರ ಮಂಗ್ಳೂರಿಂದ ಬರೋರ್ ಅದರ ಹೈದರಾಬಾದ್ ನಿಂದ ಬರೋರ್ ಒಟ್ಟಾಗಿ ನಾವು ದಿಲ್ಲಿಯೊಳಗ ಒಂದೇ ಹೋಟೆಲ್ದಾಗೂ ಇರೋದಿಲ್ಲ ಒಂದೇ ಇದ್ರಾಗ ಇರೋದು ಅದನ್ನು ಬೋಟಕತೆ ಹೋಗಿ ಯಾರನ್ನೂ ಅವ್ರ ಬಗ್ಗೆ ಮಾತಾಡೋದು ಇವ್ರ ಬಗ್ಗೆ ಅವ್ರ ಬಗ್ಗೆ ಯಾಕೆ ಮಾತಾಡ್ಕೋ ನಮ್ ಕೆಲಸ ಮಕ್ಕಳ ವಿವಾದಾತ್ಮಕ ಹೇಳಿಕೆ ಅನುಭವ ಮಂಟಪ ಬಗ್ಗೆ ಮಂಟಪ ಅಂತ ಮೂರ್ಖ್ರಿ ನೀವು ನಿಮ್ಮ ಇದರಲ್ಲಿ ಎಷ್ಟೋ ಚಾನಲ್ಗಳು ಒಳ್ಳೆ ಇದನ್ನ ಕೊಡ್ಲಾಕತ್ತಾರ ನಮ್ಗ ಅವ್ರನ್ನ ಅಭಿನಂದಿಸ್ತೀನಿ ಯಾರ ನಮ್ಗ್ ಮುಗಿಸ್ಬೇಕು ಕೆಲವೊಂದು ಚಾನಲ್ದವ್ರು ಬುಕ್ ಆಗ್ಯಾರ ಅವ್ರು ಖಂಡಿಸ್ತಾರೆ ನಾನು ಮಾಧ್ಯಮದವ್ರು ಯಾಕ್ರಿಗೆ ಆಟನಿ ಮುಂದೆ ಏನು ವಿಚಾರ ಮಾಡ ನಾ ನಂಬರ್ ಒನ್ ಆಗ್ತೇನೆ ಕರ್ನಾಟಕ ಬರ್ಕೊಂಡು ಇಟ್ಕೋರಿ ಅವಾಗ ನಿಮ್ ಎಲ್ಲಾರು ಎಲ್ಲಾರ್ ಹೇಳ್ತೀವಿ ಅವಾಗ ನೀವು ಕರಿತೀರ ನಾನು ಮುಖ್ಯಮಂತ್ರಿ ಆದ್ನ ನಮ್ ಚಾನಲ್ ಬರೀ ನಿಮ್ ಚೆನ್ನಾಗಿ ನಿಮ್ ಯಾವ ಚಾನಲ್ ಬರ್ಕಲ್ಲಪ್ಪಾ ನೀಟನೆ ಮಾಡ್ಲಿಕ್ಕೆ ಹೆಚ್ಚು ಪ್ರೆಶರ್ ನೀವು ಮಾಧ್ಯಮದವ್ರು ಮಾಡಿರಿ ನಾನು ನೋಡ್ರಿ ರಾಜ್ಯದಾಗ ನಾನ್ ನಂಬರ್ ಒನ್ ಆಗವನೇ ನೀವೇನ್ ಪರವಾಗಿ ಬರೀರಿ ಬಿಡಿ ಈಗ ನಂದು ಒಂದು ಸೋಷಿಯಲ್ ಮೀಡಿಯಾ ಐತಿ ನೀವ್ ಏನಾರ ತಪ್ಪು ಬರ್ದ್ರು ಅದ್ರಾಗ ಹೇಳು ಹೇಳಿದ್ರ ಎತ್ನಾಡ ಪ್ರೀತಿ ಆಯ್ತು ನಾನು ಮುಗಿಸ್ಬೇಕೀರ ಯಾರು ಕೊಡ್ತಾ ಇದ್ದ ಅವನಲ್ಲಿ ಪ್ರೀತಿ ತೋರಿಸಿ ನನ್ ಕಡೆ ಮಾತಾಡಿಸ್ತೀರ ಅದನ್ನ ಸಂಜೀತಾನ ನೋಡ್ಬಿಡ್ತಿ ಅದಕ್ಕೆ ಪ್ರೀತಿ ಐತೆ ಇಷ್ಟು ನೀವು ಬಂದಿರಿ ನಿಮ್ಗೆಲ್ಲ ಧನ್ಯವಾದಗಳು ಯಾಕೆ ನಮ್ ಮಗ ಯಾಕೆ ಬಿಡ್ತೀರ ಅವೇ ಕ್ವಶನ್ ಕೇಳಬೇಡ್ರಿ ನೀವು ಒಕ್ಕ ಬಗ್ಗೆ ಕೇಳ್ರಿ ಗೂಢ ಬಗ್ಗೆ ಕೇಳ್ರಿ ಒಬ್ಬ ಯಾರೋ ಇಬ್ರು ಅಯೋಗ್ಯರು ನನಗ ಒಬ್ ಬಗ್ಗೆ ಅಂತ ತೊಂದರೆ ಮಾಡುದು ನೀನೇ ಆ ಶಕ್ತಿ ಪ್ರದರ್ಶನ ಮಾಡಿ ಹೇಳಿದ್ರು ನಾವು ನಿಮ್ ಹಿಂದೆ ಹಂಗೆ ಪಂಚಮಸಾಲಿ ಸಮುದಾಯಕ್ಕೆ ಎಲ್ಲರೂ ಮೋಸ ಮಾಡಿದಾರ ಲಕ್ಷ್ಮಿ ಹಬ್ಬಾಳ್ಕರ್ ಅವರು ಇವತ್ತು ಅವ್ರ ಅವರು ಸಹಿತ ಮುಜುಗರ ಆಗ್ತತ್ ಸರ್ತ ಅವ್ರ ಸರ್ಕಾರ ಅವಾಗ ನಮ್ಮ ಸರ್ಕಾರ ಇದ್ದಾಗ ಎಟ್ಟೆಟ್ಟು ಹರ್ಯಾರಿ ವೀರ ರಾಣಿ ಕಿತ್ತು ಕುರ್ಚ ನಮ್ ನಂಗೆ ಯಾವತ್ತ ಈಗ ಯಾಕೆ ಕೊಡ್ತಿವ್ರಿ ಯಾಕವ್ರಿ ಕೆಲವ್ರು ಮಾತಾಡಕ್ ಅಲರ್ಜಿ ಎಲೆಕ್ಷನ್ ಇದ್ದಾಗ ಹೆಂಗ್ಲಿಂದ ಬಂದ್ರು ಈಗ ಬರ್ತಾ ಇಲ್ಲ ಅಂತ ಯಾರು ಅಲರ್ಜಿ ಪಟ್ಟವ್ರು ಮುಂದಿನ ಸಲ ಮಜಾ ಆಗ್ತಾರೆ ನಾವು ಅದೇ ಅಲ್ಲಿ ಗಟ್ಟ ಇದೀವಿ ಇಡೀ ಸಮಾಜ ಅವ್ರ ಹಿಂದೈತ್ರಿ ನಾಕ್ ಇವ್ರು ಬಿಟ್ಟು ಹೋಗಿ ನಾಕ್ ಎಮ್ ಎಲ್ ಎ ಬಿಟ್ಟು ಹೋದ್ರ ಮುಗ್ದ ಸಮಾಜದ ಕೂಡಲ ಸಂಗಮ ನಾವು ಗಟ್ಟಿಯಾಗಿ ನಿಂತೀವಿ ನಮ್ಮ ಸಮಾಜ ಪರವಾಗಿ ಯಾವಾಗಲೂ ಗಟ್ಟಿರ್ತ ನಾವು ಬರೇ ನಾವು ಅಂದ ಮಾತು ನಿಮ್ಗೆ ವಿನಂತಿ ಮಾಡ್ಕೊತೀನಿ ಅಯ್ಯ ಪತ್ರಕರ್ತರೆ ವರದಿಗಾರ್ರೆ ಆ ಎತ್ನಾಳ್ ಅವ್ರ ಮುಂದೆ ಹೋಗಿ ಮೈಕ್ ಹಿಡ್ದು ಹಿಡಿದು ಹಿಡಿದು ಹಿಡ್ದು ಅವ್ರ ಕೈಲಿ ಬೈಸ್ಕೊಳ್ತಾನೆ ಇದ್ದೀರಲ್ರಿ ನಿಮ್ಮ ಮಾಧ್ಯಮದವ್ರಿಗೆ ಎಷ್ಟು ಡೈರೆಕ್ಟಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಹೇಳ್ತಾರೆ ನೀವು ಮಾರ್ಕಂಡಿದ್ದೀರಿ ನೀವು ಸೇಲ್ ಆಗಿದ್ದೀರಿ ನೀವು ಸೇಲ್ ಆಗಿದ್ದೀರಿ ಅಂತ ಹೇಳ್ತಾ ಇದ್ದಾರೆ ನೀವು ಸೇಲ್ ಆಗಿದ್ದೀರಿ ಅಂತ ಹೇಳಿದ್ರೂ ಸಹ ನೀವು ಒಂದು ಕಿಂಚಿತ್ತೂ ಸಹ ನಿಮಗೆ ಸ್ವಾಭಿಮಾನ ಅನ್ನೋ ನಿಲ್ವೇ ಇಲ್ಲೇರಿ ನಿಮಗೆ ಅವರು ಓಪನ್ ಆಗಿ ಹೇಳ್ತಾರಲ್ರಿ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೇನೆ ಅವತ್ತು ನೀವು ನಾನು ಇಂಟ್ರ್ಯೂ ಕರಿತೀರಿ ಅವತ್ತು ನಿಮ್ಗೆ ಯಾರಿಗೂ ಇಂಟ್ರ್ಯೂ ಕೊಡೋದಿಲ್ಲ ನಾನು ಅಂತ ಹೇಳಿದ್ರು ಸಹ ಹೋಗಿ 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 ಅವ್ರ ಮುಂದೆ ಲೋಗೋ ಹಿಡಿತೀರಿ ಇಷ್ಟು ಅವಮಾನ ಮಾಡಿದ್ರು ಸಹ ನಿಮ್ಗೆ ಒಂದು ಕಿಚ್ಚಿತ್ತಾದ್ರೂ ನಾವು ಯಾಕೆ ಈ ರೀತಿ ಹೋಗಿ ಮೈಕ್ ಹಿಡಿತಾ ಇದ್ದೀವಿ ಅನ್ನೋದಾದ್ರೂ ಗೊತ್ತಾಗ್ಬೇಕಲ್ಲ ಅವ್ರು ಹೇಳ್ತಾರೆ ನಿಮ್ಮ ಮಾಧ್ಯಮಗಳೇ ನಮಗೆ ಬೇಕಾಗಿಲ್ಲ ನಂದೇ ಆದಂತಹ ಸೋಷಿಯಲ್ ಮೀಡಿಯಾ ಇದೆ ಊಪನ್ ಆಗಿ ಹೇಳ್ತಾರಲ್ರಿ ಇನ್ನೂ ನಿಮಗೆ ಬುದ್ಧಿ ಬಂದಿಲ್ಲಲ್ಲ ಇನ್ನೂ ನಿಮ್ಮ ತಪ್ಪುಗಳನ್ನ ನೀವು ಅರ್ಥ ಮಾಡ್ಕೊಳಕ್ ಆಗ್ತಿಲ್ವಲ್ಲ ಒಂದು ಕಡೆ ಯಶ್ ಹೇಳ್ತಾರೆ ಏಯ್ ನೀ ಯಾರು ಕೇಳೋದಕ್ಕೆ ನಿನಗೂ ಅದಕ್ಕೆ ಸಂಬಂಧ ಇಲ್ಲ ನಿನ್ನತ್ರ ಉತ್ತರ ಕೊಡಬೇಕಾಗಿಲ್ಲ ಅಂತೇಳಿ ನೇರವಾಗಿ ಯಶ್ ಹೇಳ್ತಾರೆ ಪಬ್ಲಿಕ್ ರಂಗಣ್ಣ ರಂಗಣ್ಣವ್ರು ಎಷ್ಟು ಕರಿ ಯಶ್ ಹೇಳ್ತಾರೆ ಬನ್ರಿ ಹೋರಾಟಕ್ಕೆ ಬನ್ರಿ ಅಂತ ಕರೀತಾರೆ ಶಿವರಾಜ್ ಕುಮಾರ್ ಹೇಳ್ತಾರೆ ಅನಂತಾಗಿ ಹೇಳ್ತಾರೆ ಪ್ರಕಾಶ್ ರಾಯ್ ಅಂತ ನಿಧ ಪ್ರತಿನಿ ಪ್ರತಿ ಸರಿನೂ ಹೇಳ್ತಾ ಇರ್ತಾರೆ ಕಿಶೋರ್ ಹೇಳ್ತಾರೆ ರವಿಚಂದ್ರನ್ ಹೇಳ್ತಾರೆ ರೆಡ್ಡಿ ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಪ್ರತಿಯೊಬ್ಬರೂ ಹೇಳ್ತಾರೆ ಆದರೂ ಸಹ ನಿಮಗೆ ಸದನದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರಲ್ರಿ ಟಿಮ್ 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 ಪತ್ರಕರ್ತರು ಅಂತೇಳಿ ನಿಮ್ಗೆ ಒಂದು ಚೂರಾದ್ರೂ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ ಇದರಿಂದ ನಾವು ಏನ್ ಮೆಸೇಜ್ ಕಲಿಬೇಕು ಏನ್ ಪಾಠ ಕಲಿಬೇಕು ಅಂತ ನಿಮ್ಗೆ ಅನ್ನಿಸ್ತಾನೆ ಇಲ್ವಾ ನಿಮ್ಗೆ ಮಾರಿಕೊಟ್ಬಿಟ್ಟಿದ್ದೀರಿ ನೀವು ಸೇಲ್ ಆಗ್ಬಿಟ್ಟಿದ್ದೀರಿ ಅಂತ ಓಪನ್ ಆಗಿ ಯತ್ನಾಳ್ ಅವ್ರು ಹೇಳಿದ್ರು ಸಹ ನಿಮ್ಗೆ ಒಂದು ಸ್ವಲ್ಪನಾದರೂ ಒಂದು ಸ್ವಲ್ಪನಾದ್ರೂ ಸ್ವಾಭಿಮಾನ ಅನ್ನೋದಿದ್ದರೆ ನೈತಿಕತೆ ಅನ್ನೋದು ಇದ್ದಿದ್ರೆ ನಿಮಗೆ ನೀವೇ ಅರ್ಥ ಮಾಡ್ಕೊಳ್ತಿದ್ವಿ ಈಗೂ ಜೀವನ ಮಾಡ್ಬೇಕಾ ಪತ್ರಕರ್ತರು ಪತ್ರಕರ್ತರು ನೀವು ಈಗೂ ಜೀವನ ಮಾಡ್ಬೇಕಾ ಒಂದು ಸಾರಿ ನಿಮ್ಮ ಆತ್ಮ ಸಾಕ್ಷಿಯನ್ನು ನೀವು ಪ್ರಶ್ನೆ ಮಾಡಿ ನೋಡ್ಕೊಳ್ಳಿ ಒಂದು ಸಾರಿ ನಿಜಕ್ಕೂ ರೀ ನೀವು ಸ್ಯಾಟಲೈಟ್ ಅವರು ಇಡೀ ಪತ್ರಿಕೋದ್ಯಮವ ಅದರ ಏನೋ ಮೌಲ್ಯಗಳನ್ನೇ ನೀವು ಮತ್ತೊಟ್ಟಿದ್ದೀರಿ ನೀವು ನಿಜಕ್ಕೂ ಸರಿಯಾದ ರೀತಿಯಲ್ಲಿ ಹೊರಟಿದ್ರೆ ರಮೇಶ್ ಜಾರಕಿಹೊಳಿಯವರು ಅವತ್ತು ನಿಮ್ಮನ್ನ ಮಾತಾಡೋದಕ್ಕೆ ಬೈಕಾಟ್ ಮಾಡಿದ್ರಲ್ಲ ಬೈಕಾಟ್ ತೆಗಿತಿರ್ಲಿಲ್ಲ ಯತ್ನಾಳ್ ಅವರು ವಿಧಾನಸಭೆನಲ್ಲಿ ಮಾತನಾಡ್ತಿದ್ರಲ್ಲ ಅವತ್ತಿನ ಮೇಲೆ ಯತ್ನಾಳ್ ಅವ್ರ ಹತ್ರ ಇರಲಿಲ್ಲ ನೀವು ಜನಾರ್ದನ್ ರೆಡ್ಡಿ ಹೇಳಿದ್ರಲ್ಲ ಮೀಡಿಯಾಗಳವರಿಗೆ ಡೈರೆಕ್ಟ್ ಟಾರ್ಗೆಟ್ ಮಾಡಿ ಹೋಗ್ತಿರ್ಲಿಲ್ಲ ಕುಮಾರಸ್ವಾಮಿ ಹೇಳಿದ್ರಲ್ಲ ಲೋಗೋ ತೋರಿಸಿ ಹೇಳಿದ್ರಲ್ಲ ಅದೇನೋ ಒಂದು ಪದ ಬಳಸಿದ್ರಲ್ಲ ಆ ಬಳಸಿದ್ರು ಸಹ ನೀವು ಅಲ್ಲಿ ಹೋಗ್ತಿರ್ಲಿಲ್ಲ ಇದು ನಿಮ್ಮ ಏನು ನೈತಿಕತೆಗೆ ಒಂದು ಸವಾಲಾಗಿ ತಗೊಳ್ಬೇಕಾಗಿತ್ತು ಮಾಡಿದ್ದೇನೆಂದ್ರೆ ನಿಮ್ಮ ವೀಕ್ನೆಸ್ ನಿಮ್ಮ ವೀಕ್ನೆಸ್ ಅನ್ನೋದಕ್ಕಿಂತ ಇಡೀ ಪತ್ರಿಕೋದ್ಯಮವನ್ನ ನೀವು ನೀವು ಏನು ಸ್ವಂತಕ್ಕೆ ಬಳಸ್ಕೊಂಡು ಯಾರದ್ದೋ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಇಡೀ ಪತ್ರಿಕೋದ್ಯಮ ಸ್ಯಾಟಲೈಟ್ ಚಾನೆಲ್ಗಳು ನಾವೇಳ್ತಾ ಇರಬಹುದು ಸ್ಯಾಟಲೈಟ್ ಚಾನೆಲ್ಗಳು ಈ ರೀತಿಯಾಗಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ ಇದು ತಪ್ಪು ಇದು ತಪ್ಪು ನೀವು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ಅಪಮಾನ ಪತ್ರಿಕೋದ್ಯಮದ ಮೈ ಮೌಲ್ಯಗಳನ್ನ ಹಾಳು ಮಾಡ್ತಾ ಇದನ್ನೇ ನಿಮ್ಮ ಅಕ್ಷರ ಮೀಡಿಯಾ ಪ್ರತಿ ಸಾರಿನೂ ಹೇಳ್ತಾ ಇರುವುದು ಫಸ್ಟ್ ನೀವು ಬದಲಾವಣೆ ಆಗಿ ಫಸ್ಟ್ ನೀವು ಬದಲಾವಣೆ ಆಗಿ ತಾನ್ ತನ್ನಿಂದ ತಾನೇ ಇಡೀ ಕಾರ್ಯಾಂಗ ವ್ಯವಸ್ಥೆ ಶಾಸಕಾಂಗ ವ್ಯವಸ್ಥೆಯಲ್ಲಿರುವಂತಹ ಭ್ರಷ್ಟಾಚಾರ ಕಡಿಮೆ ಆಗುತ್ತೆ ನಿಮ್ಮಲ್ಲೇ ಇಷ್ಟೊಂದು ಉಳುಕಿಟ್ಕೊಂಡು ನೀವು ಹೋಗಲು ಪ್ರಶ್ನೆ ಕೇಳ್ತೀನಿ ಅಂತಿರಲ್ಲ ಇದನ್ನ ಹಿರಿಯ ಪತ್ರಕರ್ತರುಗಳಾಗಿರುವಂತವ್ರು ಕುತ್ಕೊಂಡು ಚರ್ಚೆ ಮಾಡಬೇಕು ಯಾರು ಮಾಡ್ತಾ ಇದೀರಿ ನೀವು ಅವ್ರೇನೋ ಹೇಳ್ತಾರೆ ಕುತ್ಕೊಂಡು ಮಾತಾಡ್ತೀರಿ ಸ್ಟೋರಿ ಮಾಡ್ತೀರಿ ಮುಗಿದೋಯ್ತಾ ಇದೇನ ಅನ್ನೋದು ಸ್ನೇಹಿತರೆ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ ಕಲ್ಪನೆ ಮಾಡೋದಿಲ್ಲ ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹ ನೀಡಿ